ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಉಳಿದಿರೋ ಒಂದು ದೋಸೆ ಹಿಟ್ಟಿನಿಂದ ಈ ರೀತಿ ಗರಿಗರಿಯಾಗಿರ್ತಕ್ಕಂಥ ಒಂದು ವಡೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ವಿಧಾನದಲ್ಲಿ ಮಾಡ್ಕೊಳ್ಬೋದು. ಅಂದರೆ ಬಿಸಿನೀರಿಗೆ ಈ ಒಂದು ದೋಸೆ ಹಿಟ್ಟನ್ನು ಸೇರಿಸ್ಬಿಟ್ರೆ ಸಾಕು, ಈ ರೀತಿ ಗರಿಗರಿಯಾಗಿರ್ತಕ್ಕಂಥ ವಡೆನ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಬಟ್ಲು ಅಥವಾ ಒಂದೂವರೆ ಬಟ್ಟಲಾಗುವಷ್ಟು ದೋಸೆ ಹಿಟ್ಟು ಉಳಿದಿತ್ತು, ಹಾಗೆ ಇಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ, ಹಾಗೆ ಎತ್ತಿಟ್ಕೊಂಡಿದ್ದೆ. ಮರುದಿನ ಇದನ್ನು ನೀವು ಬೇಕು ಅಂತಂದರೆ ಪಡ್ಡು ಕೂಡ ಹಾಕ್ಕೊಳ್ಬೋದು ಅಥವಾ ಉತ್ತಪ್ಪ ಕೂಡ ಹಾಕ್ಕೊಳ್ಬೋದು. ಅದ್ರ ಜೊತೆಗೆ ಈ ಒಂದು ರೆಸಿಪಿನ ಕೂಡ ಟ್ರೈ ಮಾಡ್ಕೊಳ್ಬೋದು, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇವಾಗ ನೋಡಿ, ಇದು ಇಷ್ಟು ನೀರಾಗಿ ಅಥವಾ ತಿಳಿಯಾಗಿ ದೋಸೆ ಹಿಟ್ಟು ಇದೆ. ಇದನ್ನು ನಾವು ಗಟ್ಟಿ ಮಾಡ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೆ. ಪಾತ್ರೆಗೆ ಈ ಒಂದು ಕಪ್ಪಿಂದ 1 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಮೆಜರ್ಮೆಂಟು ನೋಡ್ಕೊಂಡು ಹಾಕ್ಕೊಳ್ಳಿ. 1 ಕಪ್ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದು ಬಬಲ್ಸ್ ಬರಬೇಕು ಅಂದರೆ ಒಂದು ಅರ್ಧ ಮಟ್ಟಿಗೆ ನೀರು ಕಾಯ್ಕೊಳ್ಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಸೇರಿಸ್ಕೊಳ್ಳಿ. ದೋಸೆ ಹಿಟ್ಟಿಗೆ ಹಾಕಿದ್ದು ಆಯಿತು ಅಂತಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕರೆಕ್ಟಾಗಿ ಒಂದು ರೀತಿಯಲ್ಲಿ ಸೇರಿಸ್ಕೊಳ್ಳಿ. ಉಪ್ಪು ಹಾಕಾದ್ಮೇಲೆ ಈ ರೀತಿ ಗುಳ್ಳೆಗಳು ಬರ್ತಿರಬೇಕು. ಆ ಟೈಮಲ್ಲಿ ಇದೇ ಕಪ್ಪಿಂದ, ಅಂದರೆ ಯಾವ ಕಪ್ಪಿಂದ ನೀರು ತೊಗೊಂಡಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ದೋಸೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಫರ್ಮೆಂಟ್ ಮಾಡಿಟ್ಟಿರ್ತಕ್ಕಂಥ ಅಥವಾ ಉಳಿದಿರ್ತಕ್ಕಂಥ ದೋಸೆ ಹಿಟ್ಟು ಇದು, ಫರ್ಮೆಂಟೇಷನ್ ಆಗಿರ್ತಕ್ಕಂಥ ದೋಸೆ ಹಿಟ್ಟು. ಇವಾಗ 1 ಕಪ್ ದೋಸೆ ಹಿಟ್ಟನ್ನು ಕಂಪ್ಲೀಟಾಗಿ ನಾನು ಸೇರಿಸ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಕಲಿಸ್ತಾ ಹೋಗಿ. ನೀರು ಒಂದು ಅರ್ಧ ಮಟ್ಟಿಗೆ ಕಾದಾದಮೇಲೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನಿಮಗೆ ಯಾವಷ್ಟು ವಡೆ ಬೇಕು ಅಥವಾ ಹಿಟ್ಟು ಎಷ್ಟು ಉಳಿದಿದೆ ಅದನ್ನು ನೋಡಿಕೊಂಡು ಚೆಕ್ ಮಾಡಿಕೊಂಡು ಅಳತೆ ಮಾಡಿಕೊಂಡು ಆಮೇಲೆ ಅದೇ ಕಪ್ಪಿಂದ ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಕಲಿಸ್ತಾ ಹೋಗೋಣ. ಗಂಟುಗಳಾದರೆ ಪರವಾಗಿಲ್ಲ, ಒಡ್ಕೊಳ್ಬೋದು, ತೊಂದರೆ ಏನಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಗಟ್ಟಿಯಾಗೋವರೆಗೂ ಕಲಿಸ್ಕೊಳ್ಳಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಈ ರೆಸಿಪಿನ, ಎಲ್ಲೂ ಕೂಡ ಒಂದು ಸ್ವಲ್ಪನೂ ಹಾಳಾಗೋದಿಲ್ಲ. ಈ ರೀತಿ ಕಲಿಸ್ತಾ ಹೋಗಿ. ಗಂಟುಗಳಾಗಿತ್ತು ಅಂತಂದರೆ ಒಡ್ಕೊಳ್ಳಿ, ಪರವಾಗಿಲ್ಲ, ಒಡೆಯುತ್ತೆ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು. ಅಂದರೆ ಹಾಕಿರ್ತಕ್ಕಂಥ ನೀರು ಹಾಗೆ ದೋಸೆ ಹಿಟ್ಟು ಕರೆಕ್ಟಾಗಿ ಹೊಂದ್ಕೊಳ್ಬೇಕು. ಆ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಲಿಸ್ತಾ ಬನ್ನಿ. ನೋಡಿ, ಗಂಟುಗಳು ಕೂಡ ಕರೆಕ್ಟಾಗಿ ಒಡ್ಕೊಂಡಿದೆ. ಗಂಟಾದರೆ ಪರವಾಗಿಲ್ಲ, ಒಡ್ಕೊಂಡು ಬಿಡುತ್ತೆ ಈ ರೀತಿ ಕಲಿಸುವಾಗ. ಇವಾಗಿದು ರೆಡಿಯಾಗಿದೆ. ಇವಾಗ ಇದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಇದೆ, ಇನ್ನು ಗ್ಯಾಸ್ ಆಫ್ ಮಾಡಿಲ್ಲ. ಇವಾಗಿದು ಒಂದು ಸ್ವಲ್ಪ ನಮಗೆ ಕ್ರಿಸ್ಪಿ ಆಗಿರಬೇಕು ವಡೆ ಅನ್ನೋದಕ್ಕೋಸ್ಕರ 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಳ್ತಿದ್ದೀನಿ. ಯಾಕಂದರೆ ನಾವು ದೋಸೆ ಹಿಟ್ಟನ್ನು ನುಣ್ಣಗೆ ರುಬ್ಕೊಂಡಿರ್ತೀವಿ, ಹಾಗಾಗಿ ವಡೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅನ್ನೋದಕ್ಕೋಸ್ಕರ 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಅಥವಾ ಸಣ್ಣ ಉಪ್ಪಿಟ್ಟಿನ ರವೆ ಸೇರಿಸ್ಕೊಂಡು ಮತ್ತೊಂದು ಸರಿ ಕೈ ಆಡಿಸ್ಕೊಳ್ಳಿ. ಗ್ಯಾಸ್ನ ಆಫ್ ಮಾಡಿಲ್ಲ, ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ತಿರುಚ್ತಾ ಹೋಗಿ. ಒಂದು ಸ್ವಲ್ಪನೂ ತಳ ಹಿಡಿಯೋಕ್ಕೆ ಬಿಡಬಾರ್ದು ಹಿಟ್ಟನ್ನು. ಹಾಗಾಗಿ ಒಂದು ಸ್ವಲ್ಪ ದಪ್ಪ ಪಾತ್ರೆ ತೊಗೊಂಡು ಈ ರೀತಿ ಮಾಡ್ಕೊಳ್ಳಿ.
ಇವಾಗ ನೋಡಿ, ಹಾಕಿರ್ತಕ್ಕಂಥ ರವೆ ಕೂಡ ಕರೆಕ್ಟಾಗಿ ಸೆಟ್ಟಾಗಿದೆ. ಇಷ್ಟಾದರೆ ಸಾಕು, ಈ ಮಟ್ಟಿಗೆ ನಮ್ಗೆ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ನೋಡಿ, ಒಂದು ಕಪ್ ನೀರು, 1 ಕಪ್ಪು ಹಿಟ್ಟು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ನಾವು ದೋಸೆ ಹಿಟ್ಟನ್ನು ಗಟ್ಟಿ ಮಾಡ್ಕೊಳ್ಬೇಕು. ಇವಾಗ ಇದು ರೆಡಿಯಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ನಾನು ಕೂಡ ಇಲ್ಲಿ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮತ್ತಷ್ಟು ಗಟ್ಟಿಯಾಗುತ್ತೆ. ಹಾಗಾಗಿ ತೋರಿಸಿರ್ತಕ್ಕಂಥ ಕನ್ಸಿಸ್ಟೆನ್ಸಿ ಒಳಗೆ ಗಟ್ಟಿ ಆಯಿತು ಅಂದರೆ ಗ್ಯಾಸ್ನ ಆಫ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಿತ್ತು. ನೋಡಿ, ಕನ್ಸಿಸ್ಟೆನ್ಸಿ ನೀವು ನೋಡ್ತಿರ್ಬೋದು. ಇಷ್ಟರ ಮಟ್ಟಿಗೆ ಇದ್ದರೆ ಸಾಕು. ದೋಸೆ ಹಿಟ್ಟು ಈ ಮಟ್ಟಿಗೆ ನಮಗೆ ರೆಡಿಯಾಗಿದ್ದರೆ ಸಾಕಾಗಿರುತ್ತೆ. ಇವಾಗ ಇದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ನಾನೆಲ್ಲ ಹಾಕ್ಕೊಳ್ತಿದ್ದೀನಿ. ಹಾಗೆ ಪ್ಲೇನಾಗಿ ಕೂಡ ಮಾಡ್ಕೊಳ್ಬೋದು, ಬಟ್ ಈ ರೀತಿ ಹಾಕೋದ್ರಿಂದ ಇನ್ನೊಂದು ಸ್ವಲ್ಪ ಟೇಸ್ಟ್ ರುಚಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದೇ ಒಂದು ಹಸಿರು ಮೆಣಸಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಈರುಳ್ಳಿ, ಹಾಗೆ ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಜೀರಿಗೆ, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಬೇಕು ಅಂದರೆ ಅಜ್ವಾನ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಹಸಿ ಕೊಬ್ಬರಿ ಕೂಡ ನೀವು ಸೇರಿಸ್ಕೊಳ್ಬೋದು. ಇವಾಗ ಇದನ್ನು ಒಂದು ಸರಿ ಕಲಿಸ್ಕೊಳ್ಳೋಣ. ಕೈಗೆ ಏನಾದರೂ ಅಂಟ್ತಿತ್ತು ಅಂತಂದರೆ ಒಂದು ಸ್ವಲ್ಪ ಕೈಗೆ ನೀರನ್ನ ಹಚ್ಕೊಂಡು ಅಥವಾ ಚುಮ್ಕಿಸ್ಕೊಂಡು ನೀವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಇವಾಗ ಕರೆಕ್ಟಾಗಿ ಹಿಟ್ಟಿನ ಜೊತೆ ಹಾಕಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಕಲ್ಕೊಳ್ಳೋ ರೀತಿಯಲ್ಲಿ ಕಲಿಸ್ತಾ ಹೋಗೋಣ. ನೋಡಿ, ನಿಮಗೆ ಕಲಿಸುವಾಗಲೇ ಗೊತ್ತಾಗುತ್ತೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ರೆಡಿಯಾಗಿದೆ ಅಂತ. ಈ ರೀತಿ ಕರೆಕ್ಟಾಗಿ ನಮಗೆ ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿಯಲ್ಲಿ ಕಲಿಸ್ತಾ ಹೋಗಬೇಕು. ನಾವು ಇದನ್ನು ಗ್ಯಾಸ್ ಮೇಲೆ ಇಟ್ಟು ಕಲಿಸುವಾಗಲೇ ಎಲ್ಲ ಗಂಟನ್ನು ಒಡ್ಕೊಂಡು ಬಿಟ್ಟಿರ್ತೀವಲ್ಲ, ಹಾಗಾಗಿ ಗಂಟುಗಳೇನೂ ಆಗೋದಿಲ್ಲ, ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು. ಇವಾಗ ನೋಡಿ, ಕರೆಕ್ಟಾಗಿ ಕಲಿಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಸಿಂಪಲ್ಲಾಗಿ ನಾವು ವಡೆ ರೀತಿಯಲ್ಲಿ ತಟ್ಕೊಂಡ್ಬಿಟ್ರೆ ಮುಗೀತು, ಮತ್ತಿನ್ನೇನು ಕೆಲಸ ಇರೋದಿಲ್ಲ. ನೋಡಿ, ಇವಾಗ ಒಂದು ಸ್ವಲ್ಪ ನಾನಿಲ್ಲಿ ಕೈಗೆ ನೀರು ಅಥವಾ ಎಣ್ಣೆ ಆದರೂ ಹಚ್ಕೊಳ್ಬೋದು. ಹಚ್ಕೊಂಡು ನಾರ್ಮಲ್ಲಾಗಿ ಇನ್ನೊಂದು ಸರಿ ನಾವು ಮಿದ್ಕೊಳ್ಳೋಣ. ಕೈಗೆ ಒಂದು ಸ್ವಲ್ಪ ಈ ರೀತಿ ನೀರನ್ನ ಹಚ್ಕೊಂಡು ಇನ್ನೊಂದು ಸರಿ ಕರೆಕ್ಟಾಗಿ ಸ್ಟ್ರಕ್ಚರ್ ಬರಲಿ ಅನ್ನೋದಕ್ಕೋಸ್ಕರ ನಾವು ಮಾಡ್ತಕ್ಕಂಥ ವಡೆದು ಸ್ಟ್ರಕ್ಚರು ಈ ರೀತಿ ಮಿದ್ಕೊಳ್ಳೋದ್ರಿಂದ, ಹಿಟ್ಟನ್ನು ನಾದ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಕೂಡುತ್ತೆ ಅನ್ನೋದಕ್ಕೋಸ್ಕರ ನಾದ್ಕೊಂಡಿದ್ದೀನಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಸೈಡಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೆ ವಡೆ ತಟ್ಟಲಿಕ್ಕೆ ಅಂತ. ನೀವು ಬೇಕು ಅಂದರೆ ಎಣ್ಣೆ ಕೂಡ ಹಚ್ಕೊಂಡು ತಟ್ಕೊಳ್ಬೋದು. ಒಂದು ಸ್ವಲ್ಪ ಎರಡು ಕೈಗೂ ನೀರನ್ನ ಹಚ್ಕೊಂಡು ನಿಮಗೆ ಯಾವ ಸೈಜಲ್ಲಿ ವಡೆ ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಈ ರೀತಿ ಉಂಡೆಗಳನ್ನ ಮಾಡಿಕೊಂಡು ಒಂದು ಸರಿ ನಾದ್ಕೊಳ್ಳಿ ಈ ರೀತಿ ಕೈಯಾಗ ಕೂಡ, ಯಾಕಂದರೆ ಕರೆಕ್ಟಾದಂಥ ಒಂದು ಸ್ಟ್ರಕ್ಚರ್ ಬರುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡು ಒಂದು ಸ್ವಲ್ಪ ತಟ್ಕೊಂಡು ಮಿಡಲ್ ನೀವು ಹೋಲ್ ಹಾಕ್ಕೊಂಡ್ರೆ ಮುಗೀತು. ನಮಗೆ ಬೇಕಾಗಿರ್ತಕ್ಕಂಥ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಅಥವಾ ಉಳಿದಿರೋ ಒಂದು ದೋಸೆ ಹಿಟ್ಟಿನಿಂದ ನಾವು ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ವಡೆನ ಮಾಡ್ಕೊಳ್ಬೋದು. ನೋಡಿ, ಹಿಟ್ಟನ್ನು ನಾದಿರೋದ್ರಿಂದ ನೀವು ಯಾವ ಸ್ಟ್ರಕ್ಚರ್ ಕೊಡ್ತೀರಿ ಅದೇ ಸ್ಟ್ರಕ್ಚರಲ್ಲಿ ವಡೆ ರೆಡಿಯಾಗಿರುತ್ತೆ. ಇವಾಗಿದು ರೆಡಿಯಾಗಿದೆ. ನಾನಿಲ್ಲಿ ಪ್ರತಿಯೊಂದನ್ನು ಕೂಡ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಒಂದು ಸೈಜಲ್ಲಿ ಹಿಟ್ಟನ್ನು ತೊಗೊಂಡು ವಡೆನ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ರೀತಿ ರೋಲ್ ಮಾಡಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಧ್ಯದಲ್ಲಿ ಒಂದು ಹೋಲ್ ಹಾಕಿದರೆ ಮುಗೀತು. ನಮಗೆ ಬೇಕಾಗಿರ್ತಕ್ಕಂಥ ವಡೆ ಸಿಂಪಲಾಗಿ ರೆಡಿಯಾಗಿರುತ್ತೆ.
ಎಲ್ಲೂ ಕೂಡ ಕೈಗೆ ಅಂಟೋದಿಲ್ಲ. ನಾರ್ಮಲಾಗಿ ನಾವು ಮಾಡ್ತಕ್ಕಂಥ ವಡೆಗಿಂತನೂ ಪರ್ಫೆಕ್ಟಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು. ಯಾಕಂದರೆ ಕೆಲವೊಂದು ಸರಿ ಕೈಗೆ ಅಂಟುವಷ್ಟು ಮಟ್ಟಿಗೆ ಹಿಟ್ಟು ಸ್ಮೂತಾಗಿರುತ್ತೆ, ಬಟ್ ಇಲ್ಲಿ ಯಾವ ರೀತಿ ಏನೂ ಇರೋದಿಲ್ಲ. ಹಾಗೆ ಈ ಹಿಂದೆ ಕೂಡ ನನ್ನ ಚಾನಲಲ್ಲಿ ನಾನು ಇಡ್ಲಿ ಉಳಿದಿತ್ತು, ಇಡ್ಲಿ ಹಿಟ್ಟು ಉಳಿದಿತ್ತು ಅಂತಂದರೆ, ಅಥವಾ ಇಡ್ಲಿ ಜೊತೆಗೆ ಇನ್ಸ್ಟೆಂಟಾಗಿ ವಡೆ ಮಾಡ್ಕೊಳ್ಳೋದಾಯಿತು ಅಂತಂದರೆ ಆ ಒಂದು ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ 1 ಕಪ್ ಆಗುವಷ್ಟು ದೋಸೆ ಹಿಟ್ಟು ತೊಗೊಂಡಿದ್ದೆ. ಅದರಲ್ಲಿ ಒಂದು 8 ಅಥವಾ 7ರಿಂದ 8 ವಡೆ ಕರೆಕ್ಟಾಗಿ ರೆಡಿಯಾಗಿತ್ತು. ಸ್ಟ್ರಕ್ಚರ್ ಕೂಡ ನೀವು ನೋಡ್ತಿರ್ಬೋದು, ಕರೆಕ್ಟಾಗಿ ಹಿಟ್ಟನ್ನು ನಾದ್ಕೊಂಡಿರೋದ್ರಿಂದ ಪರ್ಫೆಕ್ಟ್ ಆಗಿರ್ತಕ್ಕಂಥ ಸ್ಟ್ರಕ್ಚರಲ್ಲೇ ವಡೆ ರೆಡಿಯಾಗಿದೆ. ಇದು ಇವಾಗ ರೆಡಿಯಾಗಿದೆ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ಎಣ್ಣೆನೇ ಕಾಯಲಿಕ್ಕಿಟ್ಟಿದ್ದೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಒಂದ್ಸರಿ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಮಾಡಿರ್ತಕ್ಕಂಥ ವಡೆನ ನಿಧಾನವಾಗಿ ಬಿಟ್ಕೊತ ಬಂದರೆ ಸಾಕು. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಕಡಿಮೆ ಹಾಕಿರೋದ್ರಿಂದ ಎರಡೇ ಎರಡು ವಡೆನ ಹಾಕ್ಕೊಂಡು ಬೇಯಿಸ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಕೂಡ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ಆದರೆ ಬೇಯಿಸ್ಕೊಳ್ಳುವಾಗ ನಿಧಾನವಾಗಿ ಬೇಯಿಸ್ಕೊಳ್ಬೇಕು. ಯಾಕಂದರೆ ನಾವು ಮಾಡ್ತಿರೋದು ದೋಸೆ ಹಿಟ್ಟಿನ ಒಂದು ವಡೆ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ನಿಧಾನವಾಗಿ ಬೇಯಿಸ್ಕೊಳ್ಳಿ. ಹಾಗೆ ಹಾಕಿದ ತಕ್ಷಣ ತಿರುಚಬಾರ್ದು. ಒಂದು 2ರಿಂದ 3 ನಿಮಿಷ ಬಿಟ್ಕೊಂಡು ಅದು ಬಿಟ್ಟಿದೆ ಅಂತ ನಿಮ್ಗೆ ಅನಿಸಿದ ಮೇಲೆ ತಿರುಚ್ಕೊಳ್ಳಿ, ಅಂದರೆ ತಿರುಚಿ ಹಾಕಿ ವಡೆನ. ಹಾಗಾಗಿ ಈ ರೀತಿ ತಿರುಚಿ ಹಾಕಾದ್ಮೇಲೆ ಕಂಪ್ಲೀಟಾಗಿ ಕಲರು ಗೋಲ್ಡನ್ ಕಲರ್ ಬರೋವರೆಗೂ ವೇಟ್ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಇದನ್ನು ಸಡನ್ಲಿ ತೆಗೆದ್ವಿ ಅಥವಾ ಹೈ ಫ್ಲೇಮಲ್ಲಿ ಇಟ್ಟು ಕೆಂಪು ಮಾಡ್ಕೊಂಡ್ವಿ ಅಂತಂದರೆ ಒಳಗಡೆ ಕರೆಕ್ಟಾಗಿ ಬೆಂದಿರೋದಿಲ್ಲ. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಂಪ್ಲೀಟಾಗಿ ಬಬಲ್ಸ್ ಕಂಪ್ಲೀಟಾಗಿ ಬಂದಾಗಬೇಕು. ಹಾಗೆ ಕಲರ್ ಕೂಡ ನಮಗೆ ಈ ರೀತಿ ಚೇಂಜ್ ಆಗ್ತಾ ಬರಬೇಕು ಒಡೆದು, ಅಲ್ಲಿವರೆಗೂ ವೇಟ್ ಮಾಡ್ಕೊಳ್ಳಿ. ಈ ರೀತಿ ಕಲರ್ ನಮಗೆ ಗೊತ್ತಾಗಬೇಕು. ಕಲರು ಕಂಪ್ಲೀಟಾಗಿ ಕೆಂಪು ಹೊಂಬಣ್ಣ ಅಥವಾ ಬಂಗಾರದ ಕಲರ್ ಬರೋವರೆಗೂ ವೇಟ್ ಮಾಡಿಕೊಂಡ್ರೆ ಸಾಕಾಗಿರುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ವೇಟ್ ಮಾಡಿಕೊಂಡು ಆಮೇಲೆ ತೆಗೆದ್ರೆ ಆಯಿತು. ಇವಾಗ ಇನ್ನೊಂದು ಕೂಡ ನಾನು ಬ್ಯಾಚನ್ನ ಹಾಕಿ ತೋರಿಸ್ತಿದ್ದೀನಿ. ಇದು ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಂಡು ವಡೆನ ಬಿಟ್ಕೊಂಡು ಅದಾದಮೇಲೆ ನಿಧಾನವಾಗಿ ತಿರುಚಿ ಹಾಕ್ತಾ ಕಲರ್ ಚೇಂಜ್ ಆಗಬೇಕು. ಅದ್ರ ಜೊತೆಗೆ ಕಂಪ್ಲೀಟಾಗಿ ಒಳಗಡೆ ಬೆನೆಯೋ ರೀತಿಯಲ್ಲಿ ಬಬಲ್ಸ್ ಕಂಪ್ಲೀಟಾಗಿ ಕಡಿಮೆ ಆಗೋವರೆಗೂ ನೋಡಿಕೊಂಡು ಆಮೇಲೆ ತೆಗೆದ್ರೆ ಆಯಿತು. ನೋಡಿ, ಉಳಿದಿರೋ ದೋಸೆ ಹಿಟ್ಟಿನಿಂದ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ವಡೆನ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಒಂದ್ಸರಿ ಟ್ರೈ ಮಾಡಿ. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಕ್ರಿಸ್ಪಿಯಾಗೇ ಇರುತ್ತೆ. ನೋಡಿ, ಆ ಸೌಂಡಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ವಡೆ ರೆಡಿಯಾಗಿದೆ ಅಂತ. ಒಳಗಡೆ ಕೂಡ ಹತ್ತಿಯಷ್ಟೇ ಸ್ಮೂತಾಗಿರುತ್ತೆ. ಈ ರೀತಿ ಕರೆಕ್ಟಾಗಿ ಬೆಂದ್ಕೊಂಡಿರಬೇಕು ಅಷ್ಟೇ. ನೋಡಿ ಎಷ್ಟು ಕರೆಕ್ಟಾಗಿ ಬೆಂದ್ಕೊಂಡಿದೆ. ಇದನ್ನು ನೋಡಿದರೆ ನಮಗೆ ದೋಸೆ ಹಿಟ್ಟಿನ ಒಂದು ವಡೆ ಅಂತ ಅನಿಸೋದೇ ಇಲ್ಲ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಒಂದು ದೋಸೆ ಹಿಟ್ಟಿನ ವಡೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನಲ್ಲಿ ಈ ಹಿಂದೆ ಕೂಡ ಒಂದು ಇಡ್ಲಿ ಹಿಟ್ಟಿನ ವಡೆ ಕೂಡ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.